Ranjeevitha ಎರಡನೇ ಸಂಚಿಕೆಯಲ್ಲಿ ಭೂಮಿಯ ಇನ್ನೂರ ಐವತ್ತು ಕೋಟಿ ವರ್ಷಗಳಿಂದ ಐವತ್ನಾಲ್ಕು ಕೋಟಿ ವರ್ಷಗಳ ಕಥೆಯನ್ನ ನಾವೆಲ್ಲ ನೋಡಿದ್ವಿ. ಭೂಮಿಯಲ್ಲಿ ಮುನ್ನೂರ ಐವತ್ತು ಕೋಟಿ ವರ್ಷಗಳ ಹಿಂದೆನೆ ಏಕಕೋಶ ಜೀವಿಗಳು ರಚನೆ ಆಗಿದ್ರು ನೂರು ಕೋಟಿ ವರ್ಷಗಳವರೆಗೂ ಅವು ಸ್ವತಂತ್ರವಾಗಿ ಜೀವನ ಮಾಡ್ತಾ ಇದ್ವು. ಅದಾದ್ಮೇಲೆ ಇನ್ನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ಬಹುಕೋಶ ಜೀವಿಗಳು ರಚನೆ ಆದ್ವು. ಬಹುಕೋಶ ಜೀವಿಗಳು ಅಂದ್ರೆ ಇನ್ನೇನೂ ಅಲ್ಲ, ಸ್ವತಂತ್ರವಾಗಿದ್ದ ಏಕಕೋಶ ಜೀವಿಗಳು ಒಂದರ ಜೊತೆಗೆ ಒಂದು ಬಂದು ಸಹಯೋಗದಲ್ಲಿ ಜೀವನ ನಡೆಸೋದು. ಇದಕ್ಕೆ ಸಿಂಬಯೋಸಿಸ್ ಅಂತಾನೆ ಕರೀತಾರೆ. ಜೀವಿಗಳಲ್ಲಿ ಅಂದ್ರೆ ಕೋಶಗಳಲ್ಲಿ ಇವತ್ತು ನಾವು ಏನು ಮೈಟೊಕಾಂಡ್ರಿಯಾ ಅಂತ ಕರಿತೀವಿ, ಅದು ಇನ್ನೂರೈವತ್ತು ಕೋಟಿ ವರ್ಷಗಳ ಹಿಂದೆ ಸ್ವತಂತ್ರವಾದ ಬೇರೆ ಜೀವಿನೇ ಆಗಿತ್ತು. ಅದನ್ನ ಇವತ್ತು ನಾವು ಶಕ್ತಿ ಕೇಂದ್ರ ಅಂತ ಗುರುತಿಸ್ತೀವಿ. ಇದರ ಜೊತೆಗೆ ಸೆಕ್ಸ್ನ ವಿಕಾಸ ಆದ್ಮೇಲೆ ಜೀವಿಗಳು ವಿಭಿನ್ನತೆಯನ್ನ ಪಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವು, ವೈವಿಧ್ಯವಾಗಿ ರಚನೆ ಆಗ್ತಾ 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 ಶುರುವಾದ್ವು. ಅದಾದ್ಮೇಲೆ ಐವತ್ನಾಲ್ಕು ಕೋಟಿ ವರ್ಷಗಳ ಹಿಂದೆ ಜೀವಿಗಳ ಆಸ್ಫೋಟನೆ ಆಯ್ತು, ವಿವಿಧ ಪಂಗಡಗಳು ರಚನೆ ಆದ್ವು. ಆದ್ರೆ ಹಾಗಾದ್ರೆ ಆ ಪಂಗಡಗಳು ಯಾವುದು, ಯಾವೆಲ್ಲ ವೈವಿಧ್ಯತೆನ ಅವು ಪಡ್ಕೊಂಡ್ವು, ಇದನ್ನ ತಿಳ್ಕೋಬೇಕು ಅಂದ್ರೆ ನೀವು ರಂಜೀವಿತಾದ ಮೂರನೇ ಸಂಚಿಕೆಯನ್ನ ನೋಡ್ಬೇಕು. ನಮ್ಮ ಮೂರನೇ ಸಂಚಿಕೆಯಲ್ಲಿ ಭೂಮಿಯ ಐವತ್ನಾಲ್ಕು ಕೋಟಿ ವರ್ಷಗಳಿಂದ ನಲವತ್ತೈದು ಕೋಟಿ ವರ್ಷಗಳ ಕಥೆಯನ್ನ ಹೇಳಿದ್ದೀವಿ. ಹಾಗೆ ನಿಮ್ಗೇನಾದ್ರೂ ಇಷ್ಟ ಆದ್ರೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಹಂಚಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇದೇನು ಅಂತ ಕೇಳಿದ್ರ, ಮನೆಯಲ್ಲಿ ಶ್ರಾವಣ ಶನಿವಾರ ಮಾಡಿದ್ವಿ.